ಕೊಪ್ಪಳ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ ಹಿಟ್ನಾಳ್ ಅವರು ಭರ್ಜರಿ ಗೆಲುವು ಸಾಧಿಸುತ್ತಿದ್ದಂತೆ ಯಲಬುರ್ಗಾ ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬೈಕ್ ರ್ಯಾಲಿ ನಡೆಸುವ ಮೂಲಕ ವಿಜಯೋತ್ಸವ ಆಚರಿಸಿದರು. ವೀರರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತದ ಬಳಿ ಪಟಾಕ್ಷಿ ಸಿಡಿಸಿ ಸಿಹಿ ಹಂಚಿದರು. ಈ ಸಂದರ್ಭದಲ್ಲಿ ಅಪಾರ ಕಾರ್ಯಕರ್ತರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಶಾಸಕ ಬಸವರಾಜ ರಾಯರೆಡ್ಡಿ ಮಾತನಾಡಿ, ದೇಶದಲ್ಲಿ ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿಗಳ ಗೆಲುವು ಸಾಧಿಸಿದ್ದು ಸಂತೋಷದಾಯಕ ಎಂದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ ಉಳ್ಳಾಗಡ್ಡಿ, ಮುಖಂಡ ವೀರನಗೌಡ ಪೊಲೀಸ್ ಪಾಟೀಲ್, ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ಶರಣಪ್ಪ ಗಾಂಜಿ, ಆನಂದ್ ಉಳ್ಳಾಗಡ್ಡಿ, ಮಹಾಂತೇಶ್ ಗಾಣಿಗೇರ್, ಮಲ್ಲು ಜಕ್ಲಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಸ್ಥಾನವನ್ನು ಪಡೆದುಕೊಂಡು ಮುಂದೆ ವಿರೋಧ ಪಕ್ಷದ ಒಂದು ನಾಯಕರಾಗಿ ಆಡಳಿತ ಮಾಡ್ತೈತೆ ಕಾಂಗ್ರೆಸ್ ಅಂತಂದು ಹೇಳ್ಬೋದು. ಇದೇ ರೀತಿದೊಳಗ ಕೇಂದ್ರದೊಳಗ ಹಾ ಆಡಳಿತ ಪಕ್ಷವಾಗಿ ಆ, ಅದು ಅಧಿಕಾರ ಹೊಂದ ಹೊಂದು ಹೊಂದುತ್ತದೆ. ಇದೇ ರೀತಿ ಹೆಚ್ಚಿನ ರೀತಿ ಒಳಗ ಇನ್ನೂ ಹೆಚ್ಚು ಕಾಂಗ್ರೆಸ್ಸಿಗೆ ಭವಿಷ್ಯದ ಅಂತಂದು ಹೇಳಿ ನನ್ನ ಎರಡು ಮಾತುಗಳ ಮತ್ತ ನಮ್ಮ ರಾಜಶೇಖರ ಲಿಂಗೋಜ್.
ಶಾಲೆ ಆಗಿದ್ದು ಇಡೀ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಮತ್ತು ಯಲಬುರ್ಗಾ ತಾಲೂಕಿನ ಏನು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಎಲ್ಲ ನನ್ನ ಮುಖಂಡರಿಗೆ ತುಂಬ ಹೃದಯದ ಉತ್ಸಾಹವನ್ನ ಮೂಡಿದೆ. ಯಾಕಂದ್ರೆ ಸನ್ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿ ಅವರ ನೇತೃತ್ವದಲ್ಲಿ ಯಲಬುರ್ಗಾ ಕ್ಷೇತ್ರದಲ್ಲಿ ಏನು ಅವ್ರು ಮಾಡಿದಂತ ಅಭಿವೃದ್ಧಿ ಕೆಲಸಗಳು, ಇವತ್ತು ದಿವಸ ಭಾರತೀಯ ಜನತಾ ಪಕ್ಷ ಕೇವಲ ಕೋಮು ಭಾವನೆಗಳನ್ನ ಮೂಡಿಸಿ ಇವತ್ತ ಏನು ಕಾಂಗ್ರೆಸ್ ಪಕ್ಷಕ್ಕೆ ಏನು ಅತ್ಯಂತ ಕುಹಕ ಮಾತುಗಳಿಂದ ಅದು ಮಾತಾಡ್ತಿದ್ರು ಅವರು, ಇವರು ವಿರೋಧ ಪಕ್ಷಕ್ಕೂ ಇಲ್ಲ ಅಂತ ಹೇಳಿ. ಆದ್ರೆ ಇವತ್ತು ದಿವಸ ದೇಶದ ಮತದಾರರು ಇವತ್ತು ದಿವಸ ಬಿಜೆಪಿ ಕಾಂಗ್ರೆಸ್ ಪಕ್ಷ ಏನು ಇತಿಹಾಸವನ್ನು ಹೊಂದಿದೆ, ಈ ದೇಶಕ್ಕೆ ಏನು ಸ್ವಾತಂತ್ರ್ಯ ಕೊಟ್ಟ.
ಜನ ಜಾತಿ, ಧರ್ಮ, ಹಣಕ್ಕೆ ಬೆಂಬಲ ಕೊಡೋದಿಲ್ಲ. ಎಷ್ಟೋ ಜನ ಹಣ ಖರ್ಚು ಮಾಡಿದಂತ ಅಭ್ಯರ್ಥಿಗಳು ಬಾಬಾ ಬಿಜೆಪಿ ಕ್ಯಾಂಡಿಡೇಟ್ ಸೋಲ್ತಾ ಇದ್ರು. ಹಣ ಖರ್ಚು ಮಾಡಿದವ್ರು ಬಹಳಷ್ಟು ಜನ ಇದ್ದಾರೆ. I don't want to name them. ಆದ್ರೆ ಯಾರು ಆರಿಸಿ ಬರಲಿಲ್ಲ. ಹೀಗಾಗಿ ಜನ ಆಯಾ ಸಮಯದ ತಕ್ಕ ಹಾಗೆ ಅಭ್ಯರ್ಥಿಗಳನ್ನ ಮತ್ತು ಪಕ್ಷಗಳನ್ನ ಗುರುತಿಸಿ ಮತ ಹಾಕ್ತಾರೆ. ಒಟ್ಟಾರೆ ಅಭಿವೃದ್ಧಿಗಾಗಿ ಜನ ಮನ್ನಣೆ ಕೊಡ್ತಾರೆ. ಇದು ಮೋದಿ ಅವ್ರಿಗೆ ಆದಂತ ಬಹಳ ಹಿನ್ನಡೆ ಇದು. ಯಾಕಂದ್ರೆ ಮೆಜಾರಿಟಿ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ ಅವ್ರಿಗೆ. ಅದಕ್ಕೆ ಸರ್ಕಾರದ ರಚನೆ ಆಗೋದು ಕಷ್ಟ ಅಂತ ತೋರಿಸ್ತದೆ ನನಗೆ. ನನಗೆ ಗೊತ್ತಿರೋ ಮಟ್ಟಿಗೆ ಕೇಂದ್ರದಲ್ಲಿ ಎನ್ ಡಿ ಎ ಸರ್ಕಾರ ಬರೋದು ಕಷ್ಟ ಇದೆ. ಯಾಕಂದ್ರೆ ಅವರು ಟೂ ನೈಂಟಿ ಒಳಗಿದ್ದಾರೆ ಇನ್ನು, ಅಂದ್ರೆ ಟ್ವೆಂಟಿ ಸೀಟ್ಸ್ ಅಷ್ಟೇ ಹೆಚ್ಚು ಕಡಿಮೆ. ಆಂಧ್ರದ್ದು ಚಂದ್ರಬಾಬು ನಾಯ್ಡು ಏನು ಹೊರಟೋಗ್ಬಿಟ್ರೆ ಅಥವಾ ಜೆ ಡಿ ಯು ಯಾರು ಬಿಹಾರದಲ್ಲಿ ನಿತೀಶ್ ಕುಮಾರ್ ಏನು ಇಬ್ರು ತೀರ್ಮಾನ ತೆಗೆದುಕೊಂಡ್ರೆ I don't think there is N D A government ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ನಿತೀಶ್ ಕುಮಾರ್ ನಿತೀಶ್ ಕುಮಾರ್ ನಿತೀಶ್ ಕುಮಾರ್.
ಹೀಗಾಗಿ ಬಹಳಷ್ಟು ರಾಜಕೀಯ ಬದಲಾವಣೆಗಳು ಕೂಡ ಕೇಂದ್ರ ಮಟ್ಟದಲ್ಲಿ ಆಗ್ತದೆ. ನೋಡೋಣ ಏನಾಗ್ತದೆ. ಒಟ್ಟಾರೆ ಒಂದು ಎನ್ ಡಿ ಎ ಇಲ್ಲದಂತ ಸರ್ಕಾರ, ಅಂದ್ರೆ ನಮ್ಮ ಕಾಂಗ್ರೆಸ್ ಬೆಂಬಲಿತ ಸರ್ಕಾರ ಅಥವಾ ಕಾಂಗ್ರೆಸ್ಸಿನ ಸರ್ಕಾರ ರಚನೆ ಆಗೋ ಅವಕಾಶ ಇದೆ. ಆದರೆ ಜನರಿಗೆ ಒಳ್ಳೇದಾಗ್ತದೆ ಅಂತ ನಾನು ಬಯಸಿದ್ದೇನೆ. ಅದಕ್ಕೆ ಕೊನೆಯದಾಗಿ ಮತ್ತೊಮ್ಮೆ ನಾನು ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಮತ್ತು ಮಾಧ್ಯಮದ ಸ್ನೇಹಿತರಿಗೂ ಕೂಡ ತಾವೆಲ್ಲ ಮತ ಹಾಕಿದ್ದೀರಿ.